Bantwala ತಾಲೂಕಿನ Thumbe ಗ್ರಾಮದ dakshinakannada ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಗೆ MRPLನ ಹತ್ತು ಲಕ್ಷ ರೂಪಾಯಿಗಳ ಸಿಎಸ್ಆರ್ ಅನುದಾನದಿಂದ ಹನ್ನೆರಡು ಶೌಚಾಲಯಗಳ ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿತು. Thumbe dakshinakannada ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯದ ಬೇಡಿಕೆ ಬಹಳ ವರ್ಷಗಳಿಂದ ಇಟ್ಟಿದ್ದರು. dakshinakannada ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರ ಶಿಫಾರಸಿನ ಮೇರೆಗೆ MRPLನ ಹತ್ತು ಲಕ್ಷ ರೂಪಾಯಿಗಳ ಸಿಎಸ್ಆರ್ ಅನುದಾನವನ್ನು ಒದಗಿಸಿದ್ದಾರೆ. ಶಿಲಾನ್ಯಾಸವನ್ನು ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಂದೀಪ್ ಕುಲಾಲ್ ಅವರು ನೆರವೇರಿಸಿದರು.
ಯಾನ್ ಇನಿ ಒಂಜಿ ದಾಯ ಉದಾಹರಣೆ ನಮ್ಮ ಎಸ್ ಡಿ ಎಂ ಸಿದ ಅಧ್ಯಕ್ಷರು ಉಲ್ಲೇರು. ಅರೆ ಪಂಡೇರು ಎಂಕೊಂಜಿ ಇನಿ ಶಿಲಾನ್ಯಾಸ ಮಲ್ಪುನ ಮಲ್ಲ ಭಾಗ್ಯ ತಿಕ್ಕುದು ಮೆನ್. ಆ ದೇವೆರ್ ಏರ್ನ ಕೈಟ್ ಎಂಚಿನ ಮಲ್ಪೊಡು ಪನ್ಪುನ ಒಂಜಿ ಮಲ್ಲ ಉದಾಹರಣೆ ಎಂಚಿನ ಅಂದ್ ಪಂಡ ಇನಿತ ಎಸ್ ಡಿ ಎಂ the ಅಧ್ಯಕ್ಷರು ಮಲ್ಪುನ ಈ ಶಿಲಾನ್ಯಾಸದ ಕಾರ್ಯಕ್ರಮ ಅಂದ್ ಪನಿಯರೆ ಆ ದೇವೆರ್ನ ಇಚ್ಛೆ ಅಂದ್ ಪನ್ಪೆ. ದಾನೆಂದ್ ಪಂಡ ನಂಗೆ ನಮ್ಮ mangaluru ಮಂಡಲಡೆ ಸುಮಾರು ಒಂಜಿ ಪತ್ತು ಪದಿನೈದು ಶಾಲೆದ ಈ ಸಿ ಎಸ್ ಆರ್ ಫಂಡದ ಒಂದು ಬತ್ತಿತ್ತುಂಡು. ಐಕ್ ನಮ್ಮ ಇನಿ ಸಿ ಎಸ್ ಆರ್ ಫಂಡಡಿ ಈ ವರ್ಷ ಸುರೂಕಾದ್ ಈ ಶಾಲೆಗೆ ತಿಕ್ಕುದಿನಂದು ಪನಿಯರೆ ಎಂಕ್ ಬಾರಿ ಹೆಮ್ಮೆ ಒಂದುಂಡು. ನೆಕ್ ಪ್ರಯತ್ನ ಬತ್ತನಂಚಿತ್ತಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಪ್ಪು ಅತ್ತಂಡ ನಮ್ಮ
ಟೀಚರ್ ಶಕುಂತಲ ಟೀಚರ್.
ಎಸ್ ಅದು ಮುಲ್ತ ಮುಖ್ಯೋಪಾಧ್ಯಾಯರಾದಪ್ಪು ಅತ್ತಂಡ ಗಣೇಶನ್ನೇ, ಜಯಶ್ರೀಕ್ಕ, ಮನುಜನ್ನೇ, ಸುಕೇಶನ್ನೇ, ನಮ್ಮ ರೂಪೇಶನ್ನೇ.
ಯಾಕಂದ್ರೆ ಶಾಲೆ ಬಂದ ತಕ್ಷಣ, ಸರ್ಕಾರಿ ಶಾಲೆ ಬಂದಾಗ ಆದಾಗ ಅದರಲ್ಲಿ ಪ್ರೋಟೋಕಾಲ್ ಇದ್ದ ಕಾರಣ ಅಲ್ಲಿ ಒಂದು ಯಾವುದೇ ಒಂದು ರೀತಿ ಒಟ್ಟಾರೆ ಕಾರ್ಯಕ್ರಮ ಮಾಡಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಮ್ಮ ಹಿರಿಯರು ಗೌರವಾನ್ವಿತ ಒಳ್ಳೆಯ ವಿಚಾರ ತಿಳಿದವರು ಜಗದೀಶ್ ಆಳ್ವರು, ನಾನು ಮಾತಾಡಿದೆ, ತುಂಬಾ ಸಂತೋಷ ಆಯಿತು. ಅವರ ಒಂದು ಪ್ರೀತಿಯ ಮಾತುಗಳು, ಒಂದು ರೀತಿಯ ಸೌಹಾರ್ದತೆ, ಏನೋ ಒಂದು ರೀತಿ ಒಂದು ವ್ಯವಸ್ಥೆಗೆ ಹೋಗ್ತಿತ್ತು. ಆದ್ರೆ ಅದು ಏನೋ ಸೌಹಾರ್ದತೆ, ಒಂದು ಪ್ರೀತಿಯ ಒಂದು ಒಳ್ಳೆಯ ಹೃದಯ ಇದ್ದ ಕಾರಣ ನಮ್ಮ ಉಪಾಧ್ಯಕ್ಷರು ಹಾಗೂ ಎಲ್ಲರೂ ನಾವು ಸೇರಿಕೊಂಡು ಒಂದು ಒಳ್ಳೆಯ ರೀತಿಯ ಸೌಹಾರ್ದತೆಯಲ್ಲಿ ರಾಜಕೀಯವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡೋಣ. ಗೌರವಾನ್ವಿತ ಸಂಸದರು ಬ್ರಿಜೇಶ್ ಚೌಟರು ನಮ್ಮ ಶಾಲೆಗೆ ಅವರ ಶಿಫಾರಸಿನ ಮುಖಾಂತರ ನಮಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಈ ಒಟ್ಟಿಗೆ. ಅದೇ ರೀತಿ ನಮ್ಮ ಟೀಚರ್ ಅವರ ಒಂದು ವಿಶೇಷ ಗುಣ ಉಂಟು, ಅವರು ಕೆಲಸ ಭಾರಿ ಮಾಡ್ತಾರೆ. ಯಾಕಂದ್ರೆ ಅವರನ್ನು ಸ್ಪೆಷಲಿಸ್ಟ್ ಅಂತ ಹೇಳುದು ನಾವು. ಅಂದ್ರೆ ಹತ್ತಿರದ ಪುದುಮಾಪ್ಲೆ ಶಾಲೆಯಲ್ಲಿ ಮಕ್ಕಳೇ ಇಲ್ಲದಾಗ ಇವರನ್ನು ತಂದು ಅಲ್ಲಿ ಶಾಲೆಗೆ ಟೀಚರ್ ಮಾಡಿ ಎಚ್ ಎಂ ಮಾಡಿದ ಮೇಲೆ ಅಲ್ಲಿ ಅದು ತುಂಬಿ ತುಳುಕುತ್ತಿತ್ತು ಮಕ್ಕಳನ್ನು. ಅದೇ ರೀತಿ ನಮ್ಮ ಶಾಲೆ ಮುಚ್ಚುವ ಪರಿಸ್ಥಿತಿ ಇತ್ತು. ನಮ್ಮಲ್ಲಿ ಮಾದರಿ ಹೋಗಿದೆ, ನಮ್ಮಲ್ಲೂ ಆರ್ನೂರು ಮಕ್ಕಳಿತ್ತು. ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿದೆ. ಹಾಗೆ ಮಾದರಿ ಹೋದ ಕಾರಣ ಇನ್ನೊಂದ್ಸಲ ಮಾದರಿ ಬರ್ಬೇಕಂತ ಹೇಳಿಕೊಂಡು ನಾವು ನಮ್ಮ ಶಾಸಕರ ಹತ್ರ ಒತ್ತಾಯ ಮಾಡಿಕೊಂಡು, ನಮ್ಮ ಸಭಾಪತಿ ಯು ಟಿ ಖಾದರ್ ಅವರ ಹತ್ರ ಒತ್ತಾಯ ಮಾಡಿಸಿಕೊಂಡು ಅವರನ್ನು ಸ್ಪೆಷಲಿಸ್ಟ್, ಎಲ್ಲಿಯಾದ್ರೂ ದುಂಬಿ ಗಲಭೆ ಎಲ್ಲ ಆಗುವಾಗ ಒಬ್ಬ ಸ್ಪೆಷಲಿಸ್ಟ್ ಇವರು ಎಸ್ ಪಿ ಅವರು ಬರ್ತಾರೆ. ಅದೇ ರೀತಿ ನಮ್ಮ ಶಾಲೆಗೆ ಸ್ಪೆಷಲಿಸ್ಟ್ ಎಸ್ ಪಿ ಆಗಿ ಬಂದವರು, ಮುಖ್ಯೋಪಾಧ್ಯಾಯರಾಗಿ ಬಂದವರು ಶಕುಂತಲಾ ಟೀಚರ್. ನಾನು ಆಳ್ವರ ಹತ್ರ ಹೇಳಿದ್ದೇನೆ ಅವರು ಸ್ಪೆಷಲಿಸ್ಟ್ ಅಂತ. ಹಾಗಾಗಿ ಈ ಶಾಲೆ ಒಂದು ಒಳ್ಳೆಯ ಒಂದು ಭವಿಷ್ಯತ್ತು, ಉಜ್ವಲ ಭವಿಷ್ಯತ್ತನ್ನ ಪಡೆಯುವ ಒಂದು ಇದರಲ್ಲಿ ಇದೆ. ಸಂತೋಷ.